ಬ್ರಹ್ಮಾಸ್ತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ನಾನು ಸೌಮ್ಯ ಸತೀಶ್ ದಳಸನೂರು ಸಿಆರ್ಪಿ ಚನ್ನಪ್ಪ ಮಾತನಾಡಿ ಎರಡು ವರ್ಷ ಮೂರು ತಿಂಗಳಿನಿಂದ ದಳಸನೂರು ಕ್ಲಸ್ಟರ್ನಲ್ಲಿ ನಾನು ಕೆಲಸ ಮಾಡುತ್ತಿದ್ದು ಸಮೂಹ ಸಂಪನ್ಮೂಲ ಕೇಂದ್ರ ಹಳೆ ಕಟ್ಟಡ ಶೀಥಿಲ ವ್ಯವಸ್ಥೆಯಾಗಿ ಸುಮಾರು ಇಪ್ಪತ್ತೈದು ವರ್ಷ ಕಳೆದಿದೆ ಇಪ್ಪತ್ತು ವರ್ಷಗಳ ಮೊದಲೇ ನಾರಾಯಣಸ್ವಾಮಿ ಎಂಬ ಸಿಆರ್ಪಿ ಇದ್ದು ಅವರು ಇರುವುದಕ್ಕಿಂತ ಮೊದಲೇ ಹಳೆ ಕಟ್ಟಡ ಶಿಥಿಲ ವ್ಯವಸ್ಥೆಯಾಗಿದೆ ನಾರಾಯಣಸ್ವಾಮಿ ಆದ ನಂತರ ತಿಪ್ಪಣ್ಣ ನಾರಾಯಣಸ್ವಾಮಿ ಮಂಜುನಾಥ್ ವೆಂಕಟಾಚಲಪತಿ ಎಂಬ ಸಿಆರ್ಪಿಗಳು ಕಾರ್ಯನಿರ್ವಹಿಸಿದ್ದು ಇವರು ಆದ ಬಳಿಕ ನಾನು ಬಂದು ಕರ್ತವ್ಯ ಮಾಡುತ್ತಿದ್ದೇನೆ ನಾನು ಬಂದ ಮೇಲೆ ಸಮೂಹ ಸಂಪನ್ಮೂಲ ಕೇಂದ್ರ ಕಟ್ಟಡ ಇರಲಿಲ್ಲ ಆಗಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿರವರು ಇದ್ದಾಗ ದಳಸನೂರು ಪ್ರೌಢಶಾಲೆಯಲ್ಲಿ ಸುಮಾರು ಕೊಠಡಿಗಳು ಖಾಲಿ ಇದ್ದು ನಾನು ಅವರಿಗೆ ಅರ್ಜಿ ಕೊಟ್ಟು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಿಗೆ ಹೇಳಿದಾಗ ನನಗೆ ಒಂದು ಕೊಠಡಿಯನ್ನು ಬಿಡುಗಡೆ ಮಾಡಿಕೊಟ್ಟಿರುತ್ತಾರೆ ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಕೊಠಡಿಗೆ ಬಂದು ಗ್ರಾಮ ಪಂಚಾಯಿತಿಯವರ ಸಹಕಾರ ಪಡೆದುಕೊಂಡು ಕೊಠಡಿಗೆ ಸುಣ್ಣ ಬಣ್ಣವನ್ನು ಬಳಿದುಕೊಂಡು ನನ್ನ ಕ್ಲಸ್ಟರ್ಗೆ ಸಂಬಂಧಿಸಿದ ಪ್ರತಿಯೊಂದು ಮೀಟಿಂಗ್ ಅನ್ನು ಇಲ್ಲೇ ಮಾಡುತ್ತಿದ್ದೇನೆ ಕಟ್ಟಡ ನೋಡಲು ಆಗಿನ ಡಯಟ್ ಹಿರಿಯ ಉಪನ್ಯಾಸಕರಾದ ಉಮಾ ಡಯಟ್ ಉಪನ್ಯಾಸಕರಾದ ಅಶೋಕ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಉಮಾದೇವಿ ಪ್ರಸ್ತುತ ಕ್ಷೇತ್ರ ಸಮನ್ವಯ ಅಧಿಕಾರಿ ವಸಂತ ಇವರೆಲ್ಲ ಭೇಟಿ ನೀಡಿ ಸಂದರ್ಶನ ಪುಸ್ತಕದಲ್ಲಿ ವರದಿಯನ್ನು ನೀಡಿರುತ್ತಾರೆ ಬುಧವಾರದಂದು ಒಂದು ಪತ್ರಿಕೆಯಲ್ಲಿ ದಳಸನೂರು ಸಿಆರ್ಪಿ ವಲಯರವರ ನಿರ್ಲಕ್ಷ್ಯತನದಿಂದ ಕೊಠಡಿ ಶಿಥಿಲ ವ್ಯವಸ್ಥೆಯಾಗಿದೆ ಈಗ ಅನೈತಿಕ ಚಟುವಟಿಕೆಗಳಿಗೆ ತೊಡಗಿಸಿಕೊಳ್ಳುತ್ತಿದ್ದಾರೆ ಎಂದು ವರದಿಯಾಗಿದ್ದು ನನಗೆ ಮನಸ್ಸಿಗೆ ನೋವಾಗಿದೆ ಇಪ್ಪತ್ತೈದು ವರ್ಷಗಳಿಂದ ಆಳು ಬಿದ್ದಂತಹ ಕೊಠಡಿಯನ್ನು ನಾನು ಯಾವ ರೀತಿ ಸರಿ ಮಾಡಲಿ ಅದಕ್ಕೆ ನಾನು ಹೇಗೆ ಹೊಣೆಯಾಗುತ್ತೇನೆ ಎಂದು ತಮ್ಮ ನೋವನ್ನು ವ್ಯಕ್ತಪಡಿಸಿದರು ಕ್ಷೇತ್ರ ಸಮನ್ವಯ ಅಧಿಕಾರಿ ವಸಂತಾದವರು ಮಾತನಾಡಿ ದಳಸನೂರು ಸಿಆರ್ಪಿ ಕಟ್ಟಡ ಶಿಥಿಲ ವ್ಯವಸ್ಥೆಯಲ್ಲಿದ್ದು ಪ್ರೌಢಶಾಲಾ ವಿಭಾಗದ ಒಂದು ಕಠಡಿಯಲ್ಲಿ ಬಹಳ ಸುವ್ಯವಸ್ಥೆಯಿಂದ ಸಿಆರ್ಪಿ ಚೆನ್ನಪ್ಪರವರು ನಿರ್ವಹಣೆ ಮಾಡುತ್ತಿದ್ದಾರೆ ಆ ಕ್ಲಸ್ಟರ್ ಹಂತದಲ್ಲಿ ಎಲ್ಲಾ ಸಭೆ ಸಮಾಲೋಚನೆಗಳು ದಾಖಲೆಗಳು ಸಭೆಗಳು ಕೊಠಡಿಯಲ್ಲಿ ನಿರ್ವಹಣೆ ಮಾಡುತ್ತಿದ್ದಾರೆ ಪತ್ರಿಕೆಯಲ್ಲಿ ಬಂದಿರುವಂತಹ ಸುದ್ದಿ ಸದ್ಯಕ್ಕೆ ದೂರವಾಗಿದೆ ಎಂದು ಹೇಳಿದರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮುನಿಲಕ್ಷ್ಮಿಯವರಿಗೆ ತಾಲೂಕಿನ ಶಿಕ್ಷಣದ ಅಭಿವೃದ್ಧಿಯ ಕಾಳಜಿ ಇಲ್ಲವೆಂಬಂತೆ ನಡೆದುಕೊಳ್ಳುತ್ತಿದ್ದಾರೆಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ ಇತ್ತೀಚಿನ ದಿನಗಳಲ್ಲಿ ತಾಲೂಕಿನ ಶಿಕ್ಷಣ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳನ್ನು ಕುರಿತು ಪತ್ರಿಕಾ ವರದಿಗಳಲ್ಲಿ ಪ್ರಕಟವಾದರೂ ಅದಕ್ಕೆ ಸಂಬಂಧಿಸಿದಂತೆ ಯಾವುದೇ ತಲೆಕೆಡಿಸಿಕೊಳ್ಳದೆ ಆನೆ ನಡೆದಂತೆ ದಾರಿ ಎಂಬಂತೆ ಪತ್ರಿಕಾ ಮಾಧ್ಯಮದವರು ಮತ್ತು ಸಾರ್ವಜನಿಕರು ಏನೇ ಕೇಳಿದರೂ ಮೌನವಾಗಿರುತ್ತಾರೆಂದು ತಾಲೂಕಿನ ಜನರ ಅಭಿಪ್ರಾಯವಾಗಿರುತ್ತದೆ ಉದಾಹರಣೆಗೆ ದಳಸನೂರು ಮುತಕ್ಪಲ್ಲಿ ಸೊಣ್ಣಪಲ್ಲಿ ಮತ್ತು ಕೂಸಂದ್ರ ಹಾಗೂ ಪಟ್ಟಣದ ಕರ್ನಾಟಕದ ಸರ್ಕಾರಿ ಮಾದರಿ ಉನ್ನತೀಕೃತ ಹಿರಿಯ ಪ್ರಾಥಮಿಕ ಶಾಲೆಗಳ ಬಗ್ಗೆ ನಡೆದ ವಿಷಯಗಳನ್ನು ಗೌಪ್ಯವಾಗಿ ಮುಚ್ಚಿಹಾಕುವ ಪ್ರಯತ್ನದಲ್ಲಿದ್ದಾರೆ ಎಂದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ ಮತ್ತು ತಾಲೂಕಿನಲ್ಲಿ ಹನ್ನೊಂದು ಮಕ್ಕಳಿಗಿಂತ ಕಡಿಮೆ ಇರುವ ಶಾಲೆಗಳಲ್ಲಿ ಹೆಚ್ಚುವರಿ ಶಿಕ್ಷಕರು ಇದ್ದರೂ ಹೆಚ್ಚಿನ ಮಕ್ಕಳಿರುವ ಶಾಲೆಗಳಿಗೆ ಡೆಪ್ಯೂಟೇಶನ್ಗಳನ್ನು ಸರಿಯಾಗಿ ಮಾಡುತ್ತಿಲ್ಲ ಮತ್ತು ಡೆಪ್ಯುಟೇಷನ್ ಮಾಡಿದರು ಕೆಲವು ಶಿಕ್ಷಕರು ಆ ಸ್ಥಳಕ್ಕೆ ಹೋಗದಿದ್ದರೆ ಅವರ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಳ್ಳದೆ ತಾಲೂಕಿನ ಬಡಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿದ್ದು ಕೆಲವು ಶಿಕ್ಷಕರ ಜೊತೆ ತಮ್ಮ ಸರ್ಕಾರಿ ವಾಹನವನ್ನು ಬಿಟ್ಟು ಶಿಕ್ಷಕರ ಕಾರುಗಳಲ್ಲಿ ಅವರ ವೈಯಕ್ತಿಕ ಲಾಭಕ್ಕಾಗಿ ತಿರುಗಾಡುತ್ತಿದ್ದಾರೆಂದು ಪ್ರಾಮಾಣಿಕ ಶಿಕ್ಷಕರು ಹೆಸರು ಹೇಳದೆ ತಮ್ಮ ನೋವನ್ನು ವ್ಯಕ್ತಪಡಿಸಿದರು ಆದ್ದರಿಂದ ನಮ್ಮ ತಾಲೂಕಿನಿಂದ ವರ್ಗಾವಣೆ ಮಾಡಿಸಿಕೊಂಡು ಹೋದರೆ ಒಳ್ಳೆಯದು ಎನ್ನುವ ಅಭಿಪ್ರಾಯಗಳು ಸಾರ್ವಜನಿಕ ವಲಯದಲ್ಲಿ ಮಾತುಗಳು ಕೇಳಿ ಬರುತ್ತಿವೆ ನನ್ನ ಹೆಸರು ಚನ್ನಪ್ಪ ಜಿಯನ್ ಅಂತ ದಲಸ್ನೂರು ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿ ಸುಮಾರು ಎರಡು ವರ್ಷ ಮೂರು ತಿಂಗಳಿಂದ ಕೆಲಸ ಮಾಡ್ತಾಯಿದ್ದೀನಿ ಅಲ್ಲಿ ಇರ್ತಕ್ಕಂಥ ಹಳೆ ಕಟ್ಟಡ ಸಮೂಹ ಸಂಪನ್ಮೂಲ ಕೇಂದ್ರ ಅದು ಶೀತಲಾವಸ್ಥೆಯಾಗಿ ಸುಮಾರು ಇಪ್ಪತ್ತೈದು ವರ್ಷಗಳು ಕಳೆದಿದೆ ಇಪ್ಪತ್ತೈದು ವರ್ಷಗಳ ಕಳೆದಿದ್ದು ಮೊದಲು ನಾನ್ಸಾಮ್ಯ ಅಂತ ಒಬ್ಬ ಸಿ ಆರ್ ಪಿ ಅವರು ನಾಲ್ಕನೇ ಸಿ ಆರ್ ಪಿ ಇಪ್ಪತ್ತನೇ ಇಪ್ಪತ್ತು ವರ್ಷಗಳ ಹಿಂದಿನ ಸಿ ಆರ್ ಪಿ ಅವರು ಆದಮೇಲೆ ಅದು ಅದ್ರ ಮೊದಲೇ ಅದು ಶಿಥಿಲಾಗಿದೆ ಅವ್ರು ಆದ ನಂತರ ತಿಪ್ಪಣ್ಣ ಅಂತ ಸಿ ಆರ್ ಪಿ ಬಂದರು ನಾ ಸ್ವಾಮಿ ಅಂತ ಸಿ ಆರ್ ಪಿ ಬಂದರು ಮತ್ತು ಮಂಜುನಾಥ್ ಅಂತ ಸಿ ಆರ್ ಪಿ ಬಂದರು ವೆಂಕಟಾಚಲ್ಪತಿ ಅಂತ ಸಿ ಆರ್ ಪಿ ಬಂದರು ನಾಲ್ಕು ಸಿ ಆರ್ ಪಿಗಳಾದ ಮೇಲೆ ನಾನು ಬಂದಿದ್ದೆ ಐದು ಸಿ ಆರ್ ಪಿಗಳು ಆ ಕಟ್ಟಡದ ಮುಖನೇ ನೋಡಿಲ್ಲ ನಾನು ಬಂದ ಮೇಲೆ ಸಿ ಆರ್ ಪಿ ಕಟ್ಟಡ ಇರಲಿಲ್ಲ ಆಗಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಶ್ರೀಮತಿ ಉಮಾದೇವ ಮೇಡಮ್ನವರು ಕೇಳಿದಾಗ ದಳಸ್ನೂರು ಪಂಚಾಯಿತಿಯಲ್ಲಿ ದಳಸ್ನೂರು ಪ್ರೌಢಶಾಲೆಯಲ್ಲಿ ಒಂದು ಸುಮಾರು ಕೊಠಡಿಗಳು ಖಾಲಿ ಇದ್ದು ಆ ಮೇಡಮ್ನವರಿಗೆ ನಾನು ಅರ್ಜಿ ಕೊಟ್ಟು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಿಗೆ ಹೇಳಿದಾಗ ಮುಖ್ಯ ಶಿಕ್ಷಕರು ನನಗೆ ಈ ಕೊಠಡಿಯನ್ನು ಬಿಡುಗಡೆ ಮಾಡಿಕೊಟ್ಟಿರ್ತಾರೆ ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಕೊಠಡಿಗೆ ಬಂದು ಗ್ರಾಮ ಪಂಚಾಯಿತಿಯವರ ಸಹಕಾರವನ್ನು ಪಡ್ಕೊಂಡು ಈ ಕೊಠಡಿಗೆ ಸುಣ್ಣ ಬಣ್ಣವನ್ನು ಬೆಳೆದುಕೊಂಡು ಆವತ್ತಿನಿಂದ ಎರಡು ವರ್ಷಗಳಿಂದ ನಾನು ನನ್ನ ಕ್ಲಸ್ಟರ್ಗೆ ಸಂಬಂಧಪಟ್ಟಂಥ ಪ್ರತಿ ಮೀಟಿಂಗೂ ಸಹ ಇಲ್ಲೇ ಮಾಡ್ತಾಯಿದ್ದೀನಿ ಈ ಒಂದು ಕಟ್ಟಡದಲ್ಲಿ ಈ ಒಂದು ನನ್ನ ಸಿ ಆರ್ ಸಿ ಸೆಂಟರ್ ನೋಡೋದಕ್ಕೆ ಡಯಟ್ನ ಹಿರಿಯ ಉಪನ್ಯಾಸಕತೆ ಉಮ್ಮ ಮೇಡಮ್ನವರು ಬಂದಿದ್ದಾರೆ ಡಯಟ್ನ ಉಪನ್ಯಾಸಕ ಅಶೋಕ್ ಸರ್ ಬಂದಿದ್ದಾರೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಉಮಾದೇವಿ ಮೇಡಮ್ ಅವರು ಬಂದಿದ್ದಾರೆ ನಮ್ಮ ಪ್ರಸ್ತುತ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಆಗಿರ್ತಕ್ಕಂತಹ ವಸಂತ ಮೇಡಮ್ನವರು ಬಂದಿದ್ದಾರೆ ಬಿ ಆರ್ ಪಿಗಳು ಇ ಸಿ ಬಂದು ಸಂದರ್ಶನ ಬುಕ್ಕಲ್ಲಿ ವರದಿ ಕೂಡ ಬರೆದಿರ್ತಾರೆ ಮೊನ್ನೆ ನಿನ್ನೆ ಒಂದು ಯಾವುದೋ ಒಂದು ಪತ್ರಿಕೆಯಲ್ಲಿ ಆರ್ ಸಿ ಕೇಂದ್ರ ಹಾಳಾಗಿದ್ದು ಸಿ ಆರ್ ಪಿ ಇರುವಲ್ಲ ನಿರ್ಲಕ್ಷ್ಯತನದಿಂದ ಆ ಒಂದು ಕೊಠಡಿ ಹಾಳಾಗಿದೆ ಇದು ಈಗ ಅದು ಅನೈತಿಕ ಚಟುವಟಿಕೆಗಳನ್ನು ತೊಡಗಿಸ್ಕೊಳ್ತಾರೆ ಇರೋದು ಸುದ್ದಿ ಮಾಡಿದಾಗ ನಮಗೆ ಬಹಳ ನೋವಾಗಿದೆ ಯಾಕಂತಂದರೆ ನೀವು ಸಹ ವಾಸ್ತವಾಂಶ ನೋಡಿದ್ದೀರಿ ಇಪ್ಪತ್ತೈದು ವರ್ಷಗಳಿಂದ ಆಳು ಬಿದ್ದಿರ್ತಕ್ಕಂಥ ಸರಿ ನಾನು ನಾನು ಹೆಂಗಾಗ್ತದೆ ಅದಕ್ಕೆ ಹೆಂಗಾಗ್ತೀನಿ ಸರ್ ದಳಸ್ನೂರು ಸಿ ಕಟ್ಟಡ ಶಿಥಿಲ ಶಿಥಿಲಾವಸ್ಥೆಯಲ್ಲಿದೆ ಈಗ ಪ್ರೌಢಶಾಲೆ ವಿಭಾಗದ ಒಂದು ಕೊಠಡಿಯನ್ನ ಬಹಳ ಸುವ್ಯವಸ್ಥಿತವಾಗಿ ಸಿ ಆರ್ ಪಿ ಅವರು ನಿರ್ವಹಣೆ ಮಾಡಿಕೊಂಡು ಅಲ್ಲೆಲ್ಲ ದಾಖಲೆಗಳನ್ನು ನಿರ್ವಹಣೆ ಮಾಡಿದ್ದಾರೆ ಆ ಕ್ಲಸ್ಟರ್ ಅಂತಲ್ಲಿ ಏನು ಚಟುವಟಿಕೆ ಆಗಬೇಕು ಸಭೆಗಳನ್ನು ಮತ್ತು ಸಮಾಲೋಚನೆ ಸಭೆಗಳನ್ನೆಲ್ಲ ಅವರು ಹೊಸ್ದಾಗಿ ಮಾಡ್ಕೊಂಡ್ರ ಕೊಠಡಿಗೆ ನಿರ್ವಹಣೆ ಮಾಡ್ತಾ ಇದಾರೆ ಈಗಾಗಲೇ ಪತ್ರಿಕೆಯಲ್ಲಿ ಏನು ಬಂದಿದೆ ಅದು ಸತ್ಯಕ್ಕೆ ದೂರವಾಗಿದೆ ಅಂತ ನಾನು ಹೇಳ್ತೀನಿ ಸರ್